ಮುಖ ಟೈಮಿಗೆ ಬರೋದಿಲ್ಲ. ದಿನ ಇವನಿಗೆ ಮನಿಗ್ ಕರ್ಕೊಂಡ್ ಬರ್ಬೇಕಾಗ್ತದ. ನೋನು ಕಾಲೊಂದ್ ಬ್ಯಾನವ, ಅದ್ರ ಗಾಡ್ ಪಂಕ್ಚರ್ ಆಯ್ತು. ಸೈಕಲ್ ತಗೊಂಡ್ ಹೋಗ್ಬೇಕಾದ್ರ ನೆಣನ ಬೀಳುತ್ತ. ಅವನಿಗೆ ಹೊಡ್ಲಿಕ್ಕೆ ಹಚ್ತೀನಿ ಹೋಗ್ ಮುಂದ್ ಸೈಕಲ್. ಸ್ಟ್ಯಾಂಡ್ ಒಂದಿಲ್ಲ, ಇಲ್ಲೇ ಕೆಡುತ್ತೀನಿ ಅದಕ್ಕೆ. ಏ ಕಾನ್ಸ್ಟೇಬಲ್ ಜೋಗಪ್ಪ, ಆಗ್ಯದಿಲ್ಲ?
ಸಾವಿರ ನಮಸ್ಕಾರ ಸರ್.
ನಿಂದ್ರಿ.
ಏ ಸರಿ ಬಿಡು, ಸಾವಿರ ಬಂದಾರ ನೋಡಲಿ. ಸರಿ, ನಿಂದು ಬರೇ ದಿನ ಇದೇ ಐತಲ್ಲ ನಿಂದು.
ಆ ಸಾಹೇಬ್ ಏನ್ ಮಾಡ್ತಾನ? ಇರ್ಲಿ ಬಿಡ್ರಿ, ನಿಮ್ದು ದಿನ ದಿನ ಡ್ಯೂಟಿ ಹೋಗೋದು, ಒಂದ್ ದಿನಾನೇ ಮನ್ಯಾಗ ಇರಲ್ಲ. ಇವತ್ ಹೋಗ್ಬೇಡ್ರಿ ಡ್ಯೂಟಿಗೆ.
ಏ ಏ ಬಿಡು ಬಿಡು, ಸರಿ ಸಾಹೇಬ್ ಮತ್ ಒದರಾಡ್ತಾರ ಅವ್ರು. ಸರಿ, ಮತ್ ಸಂಬಳ ಕಟ್ ಮಾಡ್ತಾರ ನಂದು. ಬಿಡು ಬಿಡು
ಹೊಸ್ದಾಗ್ ಮದ್ವೆ ಆಗೈತಿ, ನಾ ಹೇಳ್ತೀನಿ ನಡಿ ನಿಮ್ ಸಾಹೇಬ್ರಿಗೆ.
ಬಿಡು, ಮತ್ ಒದಾಡ್ತಾರ ಅವ್ರು. ಬಿಡು ಬಿಡು, ಮತ್ ನೀವು ಸಾವಿರ ಮುಂದೆ ಹೋದ.
ನಾ ಹೇಳ್ತೀನಿ ದಮ್. ಸಾಟಿ ಸಾಹೇಬ್ರಿ, ಅವ್ರಿಗೇನೇನ್ ಬರೋದಾಗಲ್ರಿ. ಮನ್ಯಾಗ ಕಸ ಮುಸುರಿ ಬಾಳ ಆದ್ರ ನಂದು ಹೊಸ್ದಾಗಿ ಮದ್ವೆ ಆಗೈತಿ, ನನಗೇನ್ ತಗದಾಗೋದಿಲ್ರಿ.
ಹಂಗತ್ರಿ, ಹೊಸ್ದಾಗ್ ಮದ್ವೆ ಆಗ್ಯದ ನಿಮ್ದು, ಅವ್ನಿಗೆ ಮನೆಗೆ ಇಟ್ಕೋರಿ, ನಾ ನಾ ಹೋಗ್ತೀನಿ.
ಹ್ಞೂ ಸರ್, ನಮಸ್ಕಾರ ಸರ್. ಆ ಈಕಿಂದ ಹೆಂಗ್ ಕೇಳತ್ರಿ? ಏ ನಡಿ ಒಳಗ್ ನಡಿ ನಡಿ, ನಾ ಬರ್ತೀನಿ ನಡ್ರಿ ಸರ್, ನಡ್ರಿ ನಡ್ರಿ, ಹ್ಞೂ ನಡ್ರಿ.
ನಾ ನಾ ಏನ್ ಒಳಗ್ ಹೋಗುದಿಲ್ಲ, ನಾ ಸೀದಾ ತವ್ರ ಮನಿಗೆ ಹೋಗ್ತೇನೆ. ನಿಂದಕ್ ಸಾಕಾಗಿದ್ ಕಿರಿಕಿರಿ ನನಗ.
ಏ ಕಾನ್ಸ್ಟೇಬಲ್, ನೀ ಮದ್ವಿ ಮಾಡ್ಕೊಂಡ್ಕೋ ಸಾರ್ಥಕ ಐತಪ್ಪ. ನಾನು ಮದ್ವಿ ಮಾಡ್ಕೋಬೇಕಲ್ಲತ್ತಿದ. ಇಂತ ಹೆಂಡತಿ ಸಿಗ್ಬೇಕಾದ್ರ ಪುಣ್ಯ ಮಾಡ್ಬೇಕು. ನೋನ ನನಗೂ ಗೊತ್ತೈತಿ, ನಾನು ಮದ್ವಿ ಮಾಡ್ಕೋಬೇಕಲ್ಲತ್ತಿದ್ದ.
ಯಾಕ್ರಿ ಸಾಹೇಬ್ರ, ಯಾಕ್ ನನಗೇನ್ ಕಡಿಮೆ ಅದ? ನೋಡಕ್ ಚಂದಿಲ್ಲ ಏನ್ ಅಂದಿಲ್ಲ?
ಏ ನಿಮಗೇನಾಗಿಲ್ರಿ, ನಾವೇ ಹುಚ್ಚು ಮಕ್ಕಳು. ನೀವೇನ್ರ ನಾವ್ನ ಅಂಬಾನಿ ಮಗ ಮೋಟುನ ಹೆಂಡತಿ ಪತ್ಲು ಇದ್ದಂಗಿದ್ದೀರಿ. ನಿಮಗೇನಾಗ್ಯದ ನಾವ್ನ?
ಹಾ ಸಾಹೇಬರಿಗೆ ಎದುರು ಮಾತಾಡ್ತಿ ನಡಿ, ನಿನಗೆ ನೀನ್ ಭಾಳ ಆಗ್ಯದ, ನೀನು ಕೊಟ್ಟೆ ಬಿಡ್ತೀನಿ ನಡಿ ಇಲ್ಲಿ.
ಹಾಯ್ ಫ್ರೆಂಡ್ಸ್, ಸೋನಾಳಿಂದ ಸೋನಾಕರ್ ಬಂದರ ನಮ್ಮ ಯೂಟ್ಯೂಬ್ ಚಾನೆಲ್ ಪರಶುರಾಮ್ ಕಾಮಿಡಿಗೆ. ಇವತ್ತ ಕಾಮಿಡಿ ವಿಡಿಯೋ ಮಾಡಿದೀವಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ ಮತ್ತು ಒಂದು ಕಮೆಂಟ್, ಒಂದು ಶೇರಿಂದ ನಾವೇನು ದೊಡ್ಡವರಾಗೋದಿಲ್ಲ, ನಾವು ಬಡವರದ್ದೀವಿ. ನಿಮ್ಮ ನಗ್ಸಾಕಂತ ಕಾಮಿಡಿ ವಿಡಿಯೋಗಳನ್ನ ಮಾಡ್ತಾ ಇದ್ದೀವಿ. ಎಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ, ನಿಮ್ಗೆ ಹೆಂಗ ಅನಿಸ್ತಂತ ಕಮೆಂಟ್ ಮಾಡ್ರಿ. ನಮ್ಗೆ ಇನ್ನೂ ವಿಡಿಯೋ ಮಾಡಕ್ಕೆ ಪ್ರೋತ್ಸಾಹ ಸಿಗ್ತೈತಿ.
ಹಾಯ್ ಎಲ್ಲರಿಗೂ ನಮಸ್ತೆ. ಪರಶುರಾಮ್ ಕಾಮಿಡಿ ಅಂದು ಯೂಟ್ಯೂಬ್ ಚಾನೆಲ್ ಆದ್ರಿ, ಎಲ್ಲಾರು ಸಬ್ಸ್ಕ್ರೈಬ್ ಸಪೋರ್ಟ್ ಮಾಡ್ರಿ. ನೀವು ಚಾನೆಲ್ ತೆಗ್ದೈತಿ, ನಿಮ್ ಸಪೋರ್ಟ್ ನಮಗ್ ಬಾಳ ಜರೂರತ್ ಅದ. ಯಾಕಂದ್ರೆ ಈಗ ಇವ್ರು ಬಾಳ ಬಡವ್ರ ಅದಾರಿ, ನಾವು ಬಡವ್ರ ಅದೀವಿ. ನಿಮ್ದು ಒಂದ್ ಸಬ್ಸ್ಕ್ರೈಬ್ ಲೈಕ್ ನಮಗ್ ಬಾಳ ಇಂಪಾರ್ಟೆಂಟ್ ಆತದ್ರಿ. ಲೈಕ್ ಶೇರ್ ಕಮೆಂಟ್ ಎಲ್ಲಾ ಮಾಡ್ರಿ. Thank you so much.
ನಮಸ್ಕಾರ ಎಲ್ಲರಿಗೂ.
ನಡಿ, ನಿನ್ ಭಾಳ ನಡದ ನಿಂದು. ನಿಂದ್ರಿ ಇಲ್ಲಿ, ಇಲ್ಲೇ ನಿಂದ್ರು.
ಸಾಹೇಬ್, ನಿನ್ ಬಂಗಾರ ಚೈನ್ ಐತ್ ಬೇಕೇ ಹೊಲ್ ನಿನಗ?
ಬಂಗಾರ ಚೈನ್ ನಂಗೆಲ್ಲ ಬೇಕು.
ಮತ್ತ ಸಾಹೇಬ್ರ ಸಂಗಟಲ್ಲಿ ಡ್ಯೂಟಿ ಹೋಗ್ಬೇಕಾಗ್ತದ ಅಂದ್ರ.
ಅಂದ್ರೆ ನಮ್ಮ ಮನ್ಯಾಗಿನ್ ಕಸ ಮುಸುರಿ ಒಗ್ಗರಣೆ ಯಾನು ಮಾಡಾರ, ನೀನೇ ಬಂದ್ ಮಾಡ್ಬೇಕು ನೋಡೆಲ್ಲ.
ನಾ ಮಾಡ್ತೇನೆ ಚಿನ್ನ, ನಾ ಮಾಡ್ತೇನಲ್ಲ. ನೋಡು, ನಾ ಮತ್ ಡ್ಯೂಟಿ ಹೋಗ್ ಬಂದ್ ಬಳಕ ಸಂಜಿಕ್ ಮತ್ ನಿನಗ ರೀಲ್ಸ್ ಮಾಡಕ್ ಕ್ಯಾಮ್ರಾ ಹಿಡಿತೀನಿ, ಎಲ್ಲ ಹೆಲ್ಪ್ ಮಾಡ್ತೀನಿ ನಾನು ನಿಂಗ.
ಬಂದ್ ಏನು ಕೆಲ್ಸ ಮಾಡ್ಲಿಲ್ಲ ಅಂದ್ರೆ ಚಪ್ಪಲಿ ಆಡ್ತಾವ ಹೋಗಿ.
ಅಂದ್ರ ಒಟ್ ನಾನು ಜೋಗಪ್ ಮಾಡ್ಲಿಕ್ಕೆ ನಿಂತಿದ್ದೀನಿ. ನೀನ್ ಮದ್ವಿ ಮಾಡ್ಕೊಂಡ್ ನಾ ಸುಖದಾಗ ಬಿದ್ದೋಳು.
ನಿನ್ನಂತ ಮುಸುಡಿಗೆ ನನ್ನಂತ ಫಿಗರ್ ಸಿಕ್ಕಿದ್ದೆ ದೊಡ್ಡ ಮಾತ.
ನೀ ಬಾಳ ಏನ್ ಚಂದ ಇದ್ದಿ, ಅಲ್ಲಿ ರಮ್ಯ ಬರ್ತಂದೆ ಅಲ್ಲಿ ಮದ್ವಿ ಮಾಡ್ಕೊಳಕ.
ನನ್ಗೂ ರಜನಿಕಾಂತ್ ಪ್ರಪೋಸ್ ಮಾಡಿದ, ಸುಮ್ಮ ಅವನಿಗೆ ರಿಜೆಕ್ಟ್ ಮಾಡ್ದ. ಮನ್ಯಾಗಿನವ್ರ ಮಾತ್ ಕೇಳಿ ನಿನ್ನಂತವನಿಗೆ ಮದ್ವೆ ಮಾಡ್ಕೊಂಡ.
ಹಾ, ಏನ್ ಬಿಡು ಬಿಡು, ಏನ್ ಬಾ ಸಿನಿಮಾದಾಗ ಹೋಗ್ ಬ್ಯಾಡೇನ, ನಾ ಡ್ಯೂಟಿಗೆ ಹೋಗ್ತೀನೋ, ನಾ ಹೋಗ್ತೀನೋ.
ನನ್ಗೂ ಇನ್ನ ರೀಲ್ಸ್ ಮಾಡೋದದ, ಜಲ್ದಿ ಹೋಗ್ ಬರ್ರಿ. ನನ್ ಫ್ಯಾನ್ಸ್ಗಳು ವೇಟ್ ಮಾಡ್ಲತ್ತಾರ ಇನ್ಸ್ಟಾಗ್ರಾಮ್ನಾಗ, ನೀವ್ ವಿಡಿಯೋ ಯಾವ ಅಪ್ಲೋಡ್ ಮಾಡ್ತಾರ ಅಂದು. ಹೋಗ್ರಿ ಲಗೇಜ್ ಹೋಗ್ ಬರ್ರಿ ನನ್ ಡ್ಯೂಟಿ.
ಬರೀ ರೀಲ್ಸ್ ರೀಲ್ಸ್ ಅಂದ್ರೆ ಸೈತಲ್ಲ, ಮೊಬೈಲ್ ಚಾರ್ಜರ್ ಅಂತ ನಾನು ಹುಟ್ಟಿದೇನು? ಬರೀ ರೀಲ್ಸ್ ಐತಿಲ್ಲ. ನಾ ಹೋಗಿ ಬರ್ತೀನಿ ಡ್ಯೂಟಿಗೆ. ಯಪ್ಪು, ನನ್ನ ಹೆಲ್ಮೆಟ್. ಸಾಹೇಬ್ರ ಬಂದೇ ಬಂದೇ ಸಾಹೇಬ್ರ.
ಇವನ್ ಬರಂಗ್ ಕಾಣಿಸಲ್ಲ, ಇವ ಸ್ಟೇಷನ್ ಬರ್ಲಿ, ಇವನಿಗೆ ತೋರಿಸ್ತೀನಿ ಅಲ್ಲಿ.
ಓ ಓ ಸಾಹೇಬ್ರ ಸಾಹೇಬ್ರ ಬಂದೆ ರೀ ಸಾಹೇಬ್ರ.
ಏ ಬಂದೇ ಬಿಟ್ಟಲ್ಲ, ಒಳ್ಳೆ ಬುದ್ಧಿ ಬತ್ತಲ್ಲ ನಿನಗ.
ಯಾವ ಮಾಡ್ತೀರಿ ಸಾಹೇಬ್ರ? ಆ ಕಡೆ ಒಯ್ದು ಕರ್ಕೊಂಡ್ ಯಾಡ್ ಬಿಟ್ಟ ರೇಟ ಮತ್ರಿ ಸಾಹೇಬ್ರ.
ಹೊಡೆದೇ ಬಿಟ್ಟಿ. ಏ ಗಂಡ ಅಂದ್ರ ನಿನ್ನಂಗಿರ್ಬೇಕು ನೋಡು ಮರ ಮ್ಯಾಚ್ ನಾವ್ ಅದಕ್ಕೆ ನಿನ್ ಸ್ಟೇಷನ್ ತಗೊಂಡಿದ್ದೇನು. ಸೈಕಲ್ ಇಟ್ಟು ಹೊಡಿ ಹಾಲ್ತಾನ.
ಸ- ಸ- ಸಾಹೇಬ್ರ ನಿಮ್ದು ಬೈಕ್ ಎಲ್ಲ ಐತ್ರಿ? ಯಾ ಮೂರಕ್ ಸೈಕಲ್ ಮ್ಯಾಗ ಬಂದಿರಲ್ಲ
ಬೈಕ್ ಪಂಕ್ಚರ್ ಆಗ್ಯದು, ಅದ್ರ ಕಲ ಇರು ತಂದೆನ. ಇದಕ್ಕರ ಯಾಕೆ ಇದು ಮಾಡ್ತೀನಿ? ನಮ್ಮ ವಂಶದ ಇದು ಅದು ಇದು ಬುಲೆಟ್ ಅತ್ತ ನಮ್ಮ ಅಪ್ಪ ಇದಕ್ಕೆ ಹಿಂದಕ್ಕೆ ನಡುದು. ನಮ್ಮ ಮುತ್ಯ ನಮ್ಮ ಅಪ್ಪಗಿದು ಗಿಫ್ಟ್ ಕೊಟ್ಟು ಹೋಗ್ಯಾನ.
ಸಾಹೇಬ್ರ? ನಾಯಿಗಳ ಬ್ಯಾನಿಗೆ ಹತ್ತೇವ್ರಿ.
ಏ ನಡಿ, ನೀ ಎಟ್ಟು ತುಳಿತಲ್ಲ ಆಟ ಓಡ್ತದ ಗಾಡಿ ಕೇಳಂಗಿಲ್ಲ ಇದು.
ಹಿಂಗ್ರಿ ಸಾಹೇಬ್ರ, ಜರ ದಾರ ಅದನ್ರಿ ಕಟ್ಟಬೇಕಾಯ್ತ್ರಿ ಇಲ್ಲಿ.
ಹಾ ಏನಿಲ್ಲ, ಹಿಡ್ಕೊಂಡ್ ಕುಂಡಿರ್ತೀನಿ ನೋಡಿ ನೀ.
ಓ ಸಾಹೇಬ್ರ, ಎಲ್ಲ ಗಾಡಿ ಸಾಲಿ ಇಡತ್ರಿ. ಕಾರ್ ತೋರಿ ಒಂದ್ ಹೋಗೋಣತ್ರಿ ಕಾರ್ ಗಾಡಿ. ಸುಮ್ ಮಳಿ ಗಿಳಿ ಬರ್ತಿರ್ತದ್ರಿ.
ಏ ಮಗನ ಬಾ ಮಾತಾಡ್ಬೇಡ, ನಿನ್ ಮದುವೆ ಆಗ್ಯದ ನೀ ಮಾತಾಡ್ತಿ. ನಮ್ಗಿನ್ನ ಮದ್ವಿ ಇಲ್ಲ, ನಾವ್ ಗಳಿಸಿಡ್ಬೇಕಾಗ್ತದ. ನಿನಗೆಲ್ಲ ನಡೀತದ, ಕುಂಡ್ರಿ ಇರ್ಲಕ್ ನಡೀನ. ಎದ್ರ ಮ್ಯಾಗ ಹೋಗ್ತೇವೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಪಗಾರ ತೋತೇವ ಅಲ್ಲಿ ದಗದಿಗೆ ಹೋಗ್ಬೇಕು ಮೊದಲ, ಅದು ನಡಿ.
ಸುಮ್ ಕೂಡ್ರಿ ಸಾಹೇಬ್ರ.
ಯಪ್ಪೋ ಯಪ್ಪೋ ಮೊದಲೇ ನಾನು ಕಾ
ಹೆಂಗ್ರಿ ಸಾಹೇಬ್ರ, ಸೈಕಲ್ ಎಂತ ತಂದಿರಿ ಇದು? ಕಾಲ್ ಜಾರಿತ್ ನೋಡ್ರಿ. ನಂಬ್ರಿ ನಂಬ್ರಿ ಸಾಹೇಬ್ರ, ಒಟ್ಟೆ ಗಚ್ಚ ಇಡ್ರಿ, ಬಾಸ್ ಸ್ಪೀಡ್ ಹೋಗ್ತದ್ರಿ ಗಾಡಿ.
ಏ ಹೊಡಿ, ಎಟ್ ತುಳಿ ತುಳಿ ನೀ ಮೊದಲ ಹೋಲೆ ಹೊಡಿ ಮತ್ತೆ.
ಹ್ಮ್.
ಸಾಹೇಬ್ರ ಹೇಳ್ರಿ ಹೇಳ್ರಿ ಸಾಹೇಬ್ರ, ಓ ಸಾಹೇಬ್ರ ಸಾಹೇಬ್ರ ಅಂತ ಸೈಕಲ್ ತಂದಾನ ಯಾರು ಸಾಹೇಬ್ರ? ಹೇಳ್ತ್ರಿ ಹೇಳ್ತ್ರಿ ಸಾಹೇಬ್ರ ಹೇಳ್ತ್ರಿ.
ಜರ ಹೆಲ್ಮೆಟ್ ತೆಗಿ ನೋಡತಮ್ಮ ಹೆಂಗದ.
ಯಾಕ್ರಿ ಸಾಹೇಬ್ರ?
ಜರ ತೆಗಿ,
ಬ್ಯಾಡ್ರಿ ಸಾಹೇಬ್ರ, ತಡ ಹೋಗ್ರಿ.
ಜರ ಹೆಲ್ಮೆಟ್ ತೆಗಿ ಓ ಮರ, ನಿನ್ಗೇನ್ ಮಾಡ್ತದ ಮಗನ. ಸುಮ್ಮ ನಡಿಯಲ್ಲ ಒತ್ಗೋತ, ಸೈಕಲ್ ನಡ್ಸ್ಲಕ್ ಬರಲ್ಲ ಇಲ್ಲಿ ಬ ಇದು ಮಾಡ್ಲತ್ತಾನ ಇಲ್ಲಿ. ಮತ್ ಗಾಡಿ ಬೇಕತ್ತೀವಿ ನೀ. ಸುಮ್ಮ ನಾ ಕುಂಡಿರ್ತೀನಿ, ನಾ ಹೆಂಗ್ ಒತ್ತ ಹಿಂದಿಂದು ಒತ್ಗೋತ್ ಹೋಗುನು.
ಹಾ ಸರ್, ಕ್ಷಮಿಸಿ ಸರ್.
ಪಗಾರ ಬೇಕಿಲ್ಲ ನಿನಗ?
ಬೇಕ್ರಿ ಸಾಹೇಬ್ರ, ನಾನು ಯಾರು ಹೊಡಿಬ್ಯಾಡ್ರಿ ಅಲ್ಲಿ.
ಹಂಗಂದ್ರ ಹಂಗಿತ್ತಂದ್ರ ಒತ್ತಾಯ್ತ ಒತ್ತು. ಯಾ ಒತ್ತಿ ಯಾ ನಿನ್ನ ನೌಕರಿ ಇಟ್ಕೊಳ್ಳೋದು. ಕೊಂಡ್ರು ಕೊಂಡ್ರಿನ ಎಟ್ತನ ಒತ್ತಿ ಒತ್ತಿ ಕೊಂಡ್ರು.
ಅಯ್ಯವ್ವಾ, ಏನ್ರಿ ಸರ್? ಓ ಸರ್ ಸಮಾಧಾನ ರೀ.
ಅಯ್ಯಪ್ಪ, ಏನ್ ತಿಂದು ಬಂದಿದ್ವಿ ಹೊಟ್ಟಿಗೆ?
ಅಯ್ಯೋ ಸರ್ ಸಮಾಧಾನ ರೀ. ಓ ಸರ್,
ಅವ ಹೋದಂಗ ಕಾಣಿಸ್ತದೋ ಯಾಕೋ ಸೈಕಲ್ದು.
ಓ ಸರ್ ಹಂಗ ಮಾಡ್ಬೇಡ್ರಿ ಸರ್, ಅಲ್ಲಿ ಹಿಡಿದು ಒತ್ತು ಒತ್ತು ಬಂದೇನ್ರಿ ಸರ್.
ಜರ ಇಳಿ ನೋಡ್ ನೋಡುನು, ಇಳಿ ಇಳಿ ಮೊದಲು ಇಳಿ, ಹವಾ ನೋಡೋಣ ಮೊದಲು.
ಎಲ್ಲಿ ಹೋಗಿದ್ರಿ ಸರ್? ಸುಮ್ಮ ಏನ್ರ ಒಂದ್ ಹೇಳ್ತಿರಲ್ಲ.
ಜರ ಕಮ್ಮ ಆಗಂದ ಹಂಗ ಆಗ್ಯದು.
ಕೊರೋನಲ್ರಿ ಸರ್, ಹೋಗ್ಯದಲ್ರಿ.
ಅದೇ ಹೇಳದ್ ಸೈಕಲ್ ಕೇಳಲಾಗ್ಯದ, ಒದ್ದಾಡ್ಲತ್ತದ. ನಾ ಅದೇ ಅಂದ.
ಏನ್ರಿ ಸರ್ ನಿಮ್ದು ಬರೇ ಇದೆ ಹನಿಮರ್ರಿಪ್ಪ.
ನಾವು ನಿನ್ನೆ ಹಿಡಿದು ಕಾನ್ಸ್ಟೇಬಲ್ ಒಂದು ಇದು ಬರ್ಲಾಗ ಗಿರಾಕಿ ಹ್ಯಾಂಗ್ ಮಾಡೋದು ಏನ್ ನಾವು ನಡ ಒಂದ್ ಟೈರ್ ಹಾಕ್ಬೇಕತ್ತೀವಿ, ಅದನ್ನೂ ಇಲ್ಲ.
ಸರ್ ಮಂದಿ ಮ್ಯಾಗ ಎರಡ್ ಗಳತಿದ್ದೀರಿ, ಬರ್ತಾರ ದಮ್ರ ನೋಡ್ರ, ಅಲ್ಲಿ ಬರುತ್ತಾ ಬರ್ತಾರ ದಮ್ರ, ಎರಡ್ ಗಳ ಮಾಡ್ತೀರಿ ಅದು
ಮಂದಿ ಮ್ಯಾಗ ಗಳಿಸ್ಲಾರ್ದ ಹೆಂಗ ನಮ್ಮ ಮನಿ ನಡೀದ ಹೆಂಗ, ಸಂಸಾರ ನಡೀದ ಹೆಂಗ? ಗೋರ್ಮೆಂಟ್ ಪಗಾರ ಕೊಡ್ತಾವ, ನಾವು ಗಾಡಿ ಪೆಟ್ರೋಲ್ ಹಾಕೋದಾಗಲ್ಲ ಸೈಕಲ್ ಕೊಟ್ರ
ಗೊತ್ತಾಯ್ತಲ್ಲ ಅಂತ ತಿನ್ನೋದು ಗೊತ್ತಾಯ್ತು ಅಂದ್ರೆ ಏರ್ಸ್ತಾರೆ ಸರ್ ನಮಗ.
ಅಲ್ಯಾನ ಮಣ್ಣು ಏರಿಸ್ತಾರ. ಆ ಪಗಾರ ಬರ್ತದ ಗೋರ್ಮೆಂಟ್ ಮೂರ್ ಸಾವಿರ, ಅದ್ರಾಗ ನಾವು ಪಾರ್ವರ್ಡ್ ಡೈಪರ ಪೌಡರ್ ಇದು ಒಯ್ದು ಆಗುದಿಲ್ಲ ಮನಿಗೆ.
ಓ ಸರ್ ನಂದಿಟ್ಟು ಎಂತಿದಾರ ಬಂಗಾರ ಒಯ್ದೈತ್ರಿ ಸರ್.
ಆ ನೋಡು, ಇವೆಲ್ಲ ನಡುವು ಇರ್ತಾವ. ನಿನ್ ಪಗಾರ್ನಾಗ ಬಂಗಾರ ಮಾಡ್ಸೋದು ಆತದ ನಿನ್ ಕೈಲಿ?
ಇಲ್ರಿ ಸರ್, ಭಾಳ ಧ್ಯಾನ ಅದ್ರಿ ಸರ್ ನಂದು.
ಮತ್ತ ಇಂಥವ್ ಯಾನ್ರ ನಡುವು ಬಕ್ರ ಹಿಡಿದ
ಓ ಸರ್ ನೋಡ್ರಿ ನೋಡ್ರಿ, ಹತ್ತಿರ ಸೈಕಲ್ ಹತ್ತಿರ್ಲಿ ಹತ್ತಿರ ಬಟ್ರಿ ಸಾಯ್ತು ಮತ್ತೆ ಬರೋ ಬರೋ ಏನ್
ಹಿಂಗ್ಯಾಕೋ ನಿನ್ನ ಮೈ ಮ್ಯಾಗ ರುದ್ರ ಬಂದ ಮಾಡ್ಲತ್ತಿದಲ್ಲ, ಕುಡಾತೇವ ಮಸಡಿ ಮ್ಯಾಗ.
ಸರ್ ತಪ್ ತಪ್ ಏ ಸರಿ ಸರಿ ಸರ್, ಬಂದ್ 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 ಏ ಬಾ ಈ ಕಡೆ ಈ ಕಡೆ
ಹಿಡಿ ಹಿಡಿ ಹಿಡಿ, ಎಲ್ಲಿ ಗಾಡಿ ಸುಳ್ಳು ಹೇಳತ್ತಿದಿ?
ಸರ್. ನೀವು ಬೈಲಿತೀರ ಅನ್ನೋ ಸುಮ್ಮ ಅಂದಿರಿ ಸರ್, ನೀವು ಗಪ್ಪ ಆತಿರ ತಂದು.
ಎಂದರ ಒಂದ ಇದು ಬರ್ತಾ, ಯಾರ್ಯಾರು ಖುಷಿದಾಗ ಹಾರ್ಟ್ ಅಟ್ಯಾಕ್ ಮಾಡೀನಿ, ಗಿರಾಕ್ ಬಂದ ಎಂತ ಬಾರಿ ನಾ ಎಟ್ಟು ಇದ್ರಾಗ ಹೋಗಿನಿ.
ನೀವು ಏನದು ಫ್ಯಾಕ್ಟ್ರಿದಾಗ ಬುಂಗ ಚಾಲು ಮಾಡ್ದ ಮಾಡಿಬಿಟ್ರಿ, ಅದರಿಂದ ಮುಚ್ಚಬೇಕಂತಂದು ಹಂಗ ಮಾಡಿದ್ರಿ ನಾ.
ಅದೆಲ್ಲ ಹೋಗಲಕ್ಕ ಬಾ, ಒಂದು ಇದು ಒಂದು ರೀಲ್ಸ್ ಮಾಡನತಿ, ಮೊಬೈಲ್ ಹಿಡಿ.
ರೇಸ್ ಎದಕ್ ಮಾಡ್ತೀರಿ ಸರ್ ನೀವು?
ನಿಮಗೆಲ್ಲ ಮದುವೆ ಆಗ್ಯದ, ಸುಖದಾಗ ಬಿದ್ದಿರಿ, ನಿಮಗೆಲ್ಲ ಏನ್ ಗೊತ್ತ ನಮ್ಮ ಪರಿಸ್ಥಿತಿ ನಿಮಗೆಲ್ಲ ಗೊತ್ತಿಲ್ಲ. ಅವು ನಾವು ಸುಮ್ಮನೆ ಯಾವ್ದಾರ ಒಂದು ಹುಡುಗಿ ವ್ಯಾಪಿಸ್ಬೇಕಾಗ್ತದ, ಮದುವೆ ಇಲ್ಲ ಏನಿಲ್ಲ, ವಯಸ್ಸಾಯ್ತು. ಸುಮ್ಮನೆ ಇನ್ಸ್ಟಾಗ್ರಾಮ್ದಾಗ ಒಂದು ರೀಲ್ಸ್ ಗೀಲ್ಸ್ ಮಾಡ ಯಾವ್ದಾರ ಒಂದು ಬಿತ್ತಂದ್ರ ಚಲೋ ಆಗ್ತದ ಮರ. ಮನ್ಯಾನು ಮದ್ವೆ ಮಾಡಲ್ಲಾಗ್ಯಾರ.
ನಿಮಗೊಂದ್ ಹುಡಿ ಬಿದ್ದೈತ್ರಿ ಸರ?
ಹ್ಞೂ ಅದ್ ಹೇಳೋದು ಯಾ ನಿನಗೆ ಗೊತ್ತಿಲ್ಲ, ಅದೇ ಮೆಸೇಜ್ ನಡ್ದದ ವಿಡಿಯೋ.
ಎಲ್ಲಿದ್ರಿ?
ಐಡಿ ಹೇಳ್ರಿ ನೋಡ.
ಐಡಿ ಏನ್ ಮಾಡ್ತಿ ಮೊದಲ ಎಪ್ಪೊಂದ ಐಫೋನ್ ತಂದಿಲ್ಲ ನೀ ಮೊದಲು ಇದು ಹಿಡಿ, ರೀಲ್ಸ್ ಮಾಡ್ತೀನ
ಓ ಐಡಿ ಹೇಳ್ರಿ ಸರ. ನಾವು ನಾವು ಜರ ನಾನು ರೀಸರ್ಚ್ ಮಾಡ್ತೇನ.
ಹಿಡಿ, ಒಂದು ರೀಲ್ಸ್ ಮಾಡ್ತೀನಿ, ಕ್ಯಾಮ್ರಾ ಹಿಡೀನಿ.
ನಮ್ರಿ ಸರ್ ಒಂದ್ ಗಾಡಿ ಹೊಂಟದ, ಗಾಡಿ ಹೊಲ್ರಿ ಸರ್ ಮತ್.
ಹಾ ಓಲೆ ಓಲೆ ಹಾ ಹಿಡಿ.
ಹಾ ಹಾ ಸರ್.
ನಿನ್ನ ರಾಜ ನಾನು, ನನ್ನ ರಾಣಿ ನೀನು, ನೀ ಎಲ್ಲದಿ ಹೇಳ ಅಲ್ಲೇ ಬರ್ತೀನಿ ನಾನು. ಏ ಮನುಷ್ಯ ದನ ಇದ್ದು ಮೊಬೈಲ್ ಹೊಡೆದಿ
ಅಲ್ರಿ ಸರ, ಎಂತ ರೀಲ್ಸ್ ಇದು ಏನು ಅಲ್ಲೇ ಬರ್ತಾ ಇಲ್ಲೇ ಬರ್ತಾ
ರೀಲ್ಸ್ ಹೋಯ್ಕೋತ ಹೋರಿ ಹೋ ಮರ, ಡಿಸ್ಪ್ಲೇ ಹೊಡೆದಿ ಅಲ್ಲಿ ಮೊಬೈಲ್ದು.
ಮತ್ ಇಂತ ಮಾಡ ಮತ್ ಸರ್ ಹೆಂಗ್ರಿ ಕೊಡ್ರಿ ನೀವು. ನಮ್ ನಾ ಇಡಲ್ಲ ನೋಡ್ರಿ.
ಟೈರ್ ಹಾಕ್ಲಿಕ್ಕೆ ರೊಕ್ಕಿಲ್ಲ ಅವ್ನು, ಅವ್ನು ಇದ್ದು ಮೊಬೈಲ್ ಹೊಡೆದಿಲ್ಲ ಹೋ ನೀನು ನೌಕರಿ ಇಟ್ಕೊ ಅವ್ನು ಬ್ಯಾಡ ನಿನಗ.
ಓ ಸರ್, ನೀವು ಕೈ ಎತ್ತಬೇಡ್ರಿ. ಅಂತ ರೇಸ್ ಮಾಡಿದ್ರೆ ಯಾರು ಇದು ಮಾಡ್ತಾರೆ?
ನಮ್ಮ ಅಪ್ಪ ಕೊಟ್ಟಿದ್ದು ಓ ನೀನು ಒಂದೇ ಮೊಬೈಲ್ ಇತ್ತದು, ಜೀವ ಪರ್ಯಂತ ಹೋಗ್ಬೇಕಾದ್ ಮೊಬೈಲ್ ಅಂತ ಮೊಬೈಲ್ ಡಿಸ್ಪ್ಲೇ ಹಾಸ್ಬಿಡು ಇವಾಗ. ಮೂರ್ ತಿಂಗಳು ದುಡಿಬೇಕಾಗ್ತೀನಿ ಪಗಾರ ಇಲ್ಲಾರ್ದೆ ನನ್ನ ಏ ಬಾ ಬಾ, ಏನ ಹಾಕು ಆಳ್ಬೇಡ ಬಾ, ಈಗ ಗಾಡಿ ಬಂದ ಬಾ, ಗಾಡಿ ರಿಟರ್ನ್ ಬಾ.
ಓ ಸರ್, ಗಾಡಿ ಬತ್ ನೋಡ್ರಿ.
ಇವತ್ ಏನ್ ಮಾಡ್ತ ಗೊತ್ತಿಲ್ಲ, ಇವತ್ ಚಂತನ ಮೊಬೈಲ್ ಡಿಸ್ಪ್ಲೇ ರೊಕ್ಕ ಹೊಣ್ಬೇಕು, ಹಂಗ ಗಿರಾಕಿ ಚಪ್ ಹಾಕೋದು ಇವತ್ತ.
ನನ್ನ ನನ್ನ ಹೆಂಡತಿ ಸುಖ ಬೇಕ್ರಿ. ನಾನು ನನ್ನ ಹೆಂಡತಿ ಬಂಗಾರ ಏನ್ರಿ ನಾ.
ನಿನ್ನೆ ಅಂತಿದ್ ನಾಳೆಗೆ ನೋಡುನು, ಇವತ್ತು ಮೊಬೈಲ್ ಡಿಸ್ಪ್ಲೇ ಆಗ್ಬೇಕು ಮೊದಲ.
ಈಗ ನನಗೆ ಕಾಲಿಗೆಲ್ಲ ಹೊಡೆದ್ರಿ ಸರ.
ಹಿಡಿ ಹಿಡಿ ಮೊದಲು ಗಿರಾಕಿ ಹಿಡಿ, ಅದೆಲ್ಲ ಹಿಂದೆ ಮಾತಾಡಕತ್ತಿ.
ಹಾ ಹಾ ಹಿಡ್ತೀನಿ ಸರ್.
ಬಡಿಗೆ ಹಿಡಿ, ಕೈಯಾಗ ಅನ್ಸ್ಬೇಕ ಬ್ಯಾಡ ಅವ್ರು.
ಹಾ ಸರ್, ಹಾ.
ಪೊಲೀಸ್ ಬರ್ತಾರಲ್ಲ, ಫೋನ್ ಮಕ್ಕಳು ಸ್ಪೀಡ್ ಹೋಗ್ಬಿಡ್ತ, ಯಾನ್ ಹೆಂಗ್ ಹಿಡಿತಾರ ನೋಡ್ತಾ.
ಏಯ್ ತರ್ಬೋ, ಏಯ್ ತರ್ಬ, ಪೊಲೀಸರು ಕಾಣಿಸಲ್ಲ ನಿನಗ?
ಏ ಕೈ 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 ಹತ್ತುದಿಲ್ಲ, ಕೈ ಹತ್ತುದಿಲ್ಲ. ಓ ಓ ಓ ಸಾಹೇಬ್ರ, ನಿಮ್ಗೆ ಎಲ್ಲ ಡಾಕ್ಯುಮೆಂಟ್ ಕೊಡ್ತಾವ, ಒಟ್ಟ ನೀವು ಗಾಡಿ ಕೈ ಹಚ್ಬೇಡ್ರಿ, ಕೈ ಹಚ್ಬೇಡ್ರಿ, ಎಲ್ಲ ಡಾಕ್ಯುಮೆಂಟ್ ಕೊಡ್ತಾವ ಎಲ್ಲ ನನ್ನ ಬಲಿ.
ತರ್ಬೋ ಹಿಂಗೆ. ಏ ಕೈ ಹಚ್ಬೇಡ್ರಿ, ಏನ್ ಮೈ ಮ್ಯಾಗೆ ಬಂದ ಮಾಡ್ಲತ್ತಿದಲ್ಲ.
ಎಮ್ ಎಲ್ ಗೊತ್ತಾನೇನ್ರಿ? ಎಮ್ ಎಲ್
ಎಮ್ ಎಲ್ ಬಿಡು, ಪೊಲೀಸ್ ನಾವ ನೀ ಮೈ ಮ್ಯಾಗೆ ಬರ್ಲತ್ತಿದಿ ಗಾಡಿ ತಗೊಂಡು, ಡಾಕ್ಯುಮೆಂಟ್ ನಿನ್ ಬರ್ಲಿದ್ರ ನೀ ಯಾಕೆ ಹಿಂಗ್ ತಪ್ಸ್ಕೊಂಡು ಓಡ್ಲತ್ತಿದಿ?
ಅವ್ರ ಕೂಡ ಮಾತಾಡ್ರಿ.
ಶಿಷ್ಯ ಇಲ್ಲಿ ಬಾರೋ.
ಹೇಳ್ರಿ.
ಏನೋ M L A P M L A ಭಾಳ ಮಾತಾಡ್ಲತ್ತನ್ಲು, ಕರೆ ಕರೆನೇ ಇದ್ರ ಅವ್ರ ಕಾಕ ಎಮ್ ಎಲ್ ಎ ಹ್ಯಾ ಮಾಡೋದು?
ಸುಮ್ ಹವಾ ಹೊಡಿದೆ.
ನಮ್ದೆಲ್ಲ ನೌಕರಿ.
ನೌಕರಿನೇ ಹೋತದ.
ಹ್ಞೂ ರೀ.
ಸುಮ್ಮ ರಮಸು ಎಟ್ ಕೊಟ್ಟಟ್ ಕೊಟ್ಟನ ಕೊಟ್ಟ ಕುಡ್ಲಿಕ್ ಬಿಡಲಕ್ಕ ಸುಮ್ಮ ರಮೇಶಿ ಸುಮ್ಮ ಒಂದ್ ಹತ್ತು ಇಪ್ಪತ್ತು ರೂಪಾಯಿ ಎತ್ತುನ್ ಬಾ, ಮತ್ತೇನ್ ಮಾಡೋದು?
ಹಾಂ ರೀ. ಹತ್ತು ಇಪ್ಪತ್ತು ಯಾಕೆ ಮಾಡ್ತೀರಿ ಸರ್? ಒಂದು ಶಂಬರ್ ಐತ್ರಿ, ಇಬ್ರು ಐವತ್ತು ಐವತ್ತು ತೊಗೊಂಡು ಹೋಗ್ರಿ.
ಕುಡ್ಬೇಕಲ್ಲವ, ಕೊಟ್ರೆ ಎತ್ತುನು, ಕುಡ್ಲಿಕ್ಕಂದ್ರ ಸುಮ್ ಪಾರ್ಗೊಳಿಸಿ
ಕೇಳ್ರಿ ನನ್ನ ಮತ್ತೆ ನನ್ನ ಮ್ಯಾಗ ಬರ್ರಿ ನೀವು.
ಬಾ. ಮತ್ ಬಾ.
ಕೇಳ್ರಿ ಹೋಗಿ.
ತಗೊಂಡಿ
ಹಾ ತೊಗೊಂಡ್ರಿ ಸಾಹೇಬ್ರ.
ಡಾಕ್ಯುಮೆಂಟ್ ಎಲ್ಲ ಅದ ಒಂದಂಗ ಆಯ್ತು.
ಹಾ ಎಲ್ಲಾ ಅದಾವ್ರಿ, ಎಲ್ಲಾ ಸ್ವಚ್ಛ ಇಲ್ಲಿ ಡಿಕ್ಕಿಯಾಗ ಇಟ್ಟಿದ್ರಿ ಹಿಂದ.
ಹೆಲ್ಮೆಟ್ ಚಲಿ ಇಟ್ಟಿದಪ್ಪ, ತಿರ್ಗಾಡ್ಬಾರ್ದು, ಬಿದ್ದೆ ಅಂದ್ರ ನೀನು ತಲೆ ಹೊಡಿತಾವ, ಮುಂದ ನಿಮ್ಮ ಅಪ್ಪ ಅವರು ಕೊರಗುದು.
ಇಲ್ಲೇ ಲೋಕಲ್ ಇದೇವ್ರಿ ಸಾಹೇಬ್ರ, ನಮ್ಗೆ ಏನೂ ಆಗಲ್ಲ.
ತಮ್ಮ ಲೋಕಲ್ ನೀರಲ್ಲಕ ದೇವ್ರಿಗೆಲ್ಲ ಲೋಕಲ್ ತಲಿ ಹೊಡಿತು ಮಾಡ್ತು ಅಂದ್ರ ಅದು ಹೆಂಗ ಅದು ಹೇಳ ನಮಗ.
ದಿನ ಒಬ್ಬರಿ ನೋಡ್ತೇವ್ರಿ ಅಂತ ಪೊಲೀಸರಿಗೆ.
ನಿನ್ ನಿನ್ ಕಲಾಗೆ ನಾವ್ ಇದು ಮಾಡ್ಲತ್ತೀವಿ. ಒಂದ್ ತೆಗಿ, ಒಂದ್ ನೂರ್ ರೂಪಾಯಿ ತೆಗಿ, ಯಾಕಿರ್ಲಕ್ಕ ಹೋಗು.
ಈ ಒಂದ್ ಒಂದ್ ರೂಪಾಯಿ ಕೊಡೋದಿಲ್ಲ, ರೊಕ್ಕ ಇಲ್ಲ. ಎಲ್ಲ ಡಾಕ್ಯುಮೆಂಟ್ ಅವ್ರ ತೋರ್ಸಂದ್ರ ತೋರ್ಸ್ತದ.
ಇರ್ಲಕ್ಕ ಡಾಕ್ಯುಮೆಂಟ್ ನೀನ್ ನೂರ್ ನೂರ್ ರೂಪಾಯಿ ತೆಗಿ.
ಇಲ್ಲಿ ಹಾಕಿ, ಇಲ್ಲಿ ಇಲ್ಲಿ ಹಾಕಿ, ಇಲ್ಲಿ ಇಲ್ಲಿ ಹಾಕಿ.
ಏ ರೊಕ್ಕ ಇಲ್ಲ, ರೊಕ್ಕ ಕೊಡೋದಾಗಲ್ಲ, ರೊಕ್ಕ ಇಲ್ರಿ.
ತಾಯಿ ಕಾರ್ಡ್ ಮಾಡ್ಸಿದಿಲ್ಲ?
ದಿನ ಹಿಂಗ್ ಹೋತ್ ಹೋತ್ ದಿನ ರೊಕ್ಕ ಹೋತಾವ್ರಿ ನಮಗ್, ರೊಕ್ಕ ಕೊಡೋದಾಗಲ್ಲ.
ತಾಯಿ ಕಾರ್ಡ್ ಮಾಡ್ಸಿದಿಲ್ಲ?
ಮದ್ವಿನೇ ಆಗಿಲ್ರಿ ಸಾಹೇಬ್ರ, ತಾಯಿ ಕಾರ್ಡ್ ಹೆಂಗ್ ಮಾಡಿಸ್ತಾರ?
ಮತ್ ಗಾಡಿ ಓಡಿಸ್ಲತ್ತಿದಲ್ಲ?
ಮದ್ವಿ ಆದವ್ರ ರೊಟ್ಟಿ ಓಡಿಸ್ಬೇಕೇನ್ರಿ?
ಏ ಇವತ್ ನಿತ್ತಿ ತ್ರಿಬಲ್ ಸೀಟ್ ಹಾಕ್ಬೇಕು ನೀ,
ಹಾ ಮತ್ತ ಗಾಡಿ ಏನೇ
ಎಂತ ಪೊಲೀಸ್ರಿ ನೀವು ಎಲ್ಲ.
ತ್ರಿಬಲ್ ಸೀಟ್ ಹಾಕು, ನೀವು ಓಡಾಡ್ಬೇಕು ನೀವು. ಒಬ್ಬನೇ ಓಡ್ರಲ್ಲ ಸರ್, ನೋಡ್ರಿ ಹೆಲ್ಮೆಟ್ ಇಲ್ಲ ಇಲ್ಲ ಬೇಕು.
ಹಿಂದ್ ಯಾಂತಿ ಪಾರ್ಗಳು ಎಲ್ಲ ಬೇಕಿಲ್ಲ, ಒಬ್ನೇ ಓಡಾಡ್ತಿ ಗಾಡಿ ಒಬ್ನೇ ಹೆಂಗ್ ಓಡಿಸ್ತಾರ?
ಹೋತ್ ಹೋತ್ ಕೊಡ್ತೀನಿ ತಮ್ರಿ, ಸೈಡ್ ಹಚ್ಚಿ ಬಂದೆ.
ಈ ಸರ ನೋಡ್ರಿ ಸರ್, ಇನ್ನೊಂದು ದೋಣಿಸೆ ದೋಣಿಸೆ ಮಾಡಿ ದೋಣಿಸೆ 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 ದೋಣಿಸೆ.
ಏ ತಮ್ಮ ತಮ್ಮ ಸೈಕಲ್ ತರ್ ಸೈಕಲ್. ಯಾನ ತೋ ಸಿಗ್ಲಿಲ್ಲ ಅವ.
ಆಯ್ರಿ ಸರ್, ಬರ್ರಿ, ಸ್ಪೀಡ್ ಬರ್ಬೇಕಿಲ್ರಿ ಸರ್.
ಗೇರ್ ಬೀಳಲಾಗ್ಯಾವ ಬಾ ಗಾಡಿಗೆ ನಾವು ನಡ. ಅಯ್ಯಪ್ಪ ಅಯ್ಯಪ್ಪ,
ಆದ್ರಿ ಸರ್, ನಮಗೆ ಯಾಮಾರ್ಸದ್ರಿ ಸರ್ ಅವ. ಹ್ಞೂ
ಅವ್ ಸುಳ್ಳು ಹೇಳ್ಯಾನ ಅವ್ರ ಕಾಕ ಎಮ್ ಎಲ್ ಅಂತೇಳಿ.
ಎಲ್ಲಿ ಎಮ್ ಎಲ್ ಬರ್ತಾನ್ರಿ ಸರ್, ನಿಮ್ಮ ಹಾತ್ ನಾನು ಕೇಳಿ ಹೋಗ್ತಾದೇನ್ರಿ.
ಅವ್ರ ಕಾಕ ಎಮ್ ಎಲ್ ಇದ್ದಂದ್ರ ಅವ ಯಾಕೆ ಓಡಿ ಹೋಗ್ತಿದ?
ಹ್ಞೂ
ಫೋನ್ ಹಚ್ಚಿ ಕೊಟ್ಟು ಇದು ಮಾಡ್ತಿದವ.
ಹ್ಞೂ ನೀರು ತರಿ ಸರ್ ಒಂದ್ಸರ.
ನೀರ ಇಲ್ಲ ತಂದಿರ್ ಬಾಟ್ಲಿ ಅಲ್ಲೇ ಉಳ್ದದ.
ಹುಷ್ ದೇವ್ರ ಎಂದ್ರ ಕೈ ಮಣ್ಣು ಹಾಕೊಂಡ್ರಿ ಬಿಡ್ರಿ ಸರ.
ಅಯ್ಯಪ್ಪ ಯಾನು ಇದು ಅವ್ರ ನಂಬಡಿ ಅವ್ರ ಕಾಕ ಎಮ್ ಎಲ್ ಇದಂದ್ರ ಅವ ಓಡಿ ಹೋಗ್ತಿತ್ಲ.
ಏ ಹೋತಿತ್ತಿಲ್ರಿ.
ದಿನ ಒಬ್ರು ಹಿಂಗೆ ಹೇಳ್ತಾರ, ನನ್ನ ಕಾಕ ಎಮ್ ಎಲ್ ಎನ ನಮ್ಮ ಅಪ್ಪ ಎಮ್ ಎಲ್ ಎ ನಂದು.
ಹ್ಞೂ
ನಮಗೆ ತಿಳಿಯಲಾಗ ಏನದ, ಎಮ್ ಎಲ್ ಎನ ಅವ್ರ ಮನೆಗೆ ಹೋಗಿದ್ದು, ನಾ ಅವರೇ ಎಮ್ ಎಲ್ ಮನೆಗೆ ಹೋಗಿ ಯಾನ್ ತಿಳಿಯಲಾಗ್ಯದ ನಮಗೆ.
ನಮಗೂ ತಿಳಿಲಿಲ್ರಿ ಸರ.
ಕೋಳಿ ಹಾರಿಸ್ಬೇಕಾಗಿತ್ತು.
ಕೋಳಿ ಹಾರಿಸ್ಬೇಕಂದಿದ್ರಿ ಸರ, ಓಡಾಕ ಗುರಿ ಏನತ್ತರಿ ಆ ಕಡೆ ಈ ಕಡೆ ಹೋತದ್ರಿ. ಅದ್ರಿಂದ ಅವ್ನಿಗೆ ಹಾರ್ಸ್ ಮಾಡೋ ಗೋಳಿ ಅಂದ್ರೆ ಈಗ ಗೋಳಿ ನೋಡ್ರಿ, ಇದು ಗೋಳಿ ಹಿಂಗೆ ಬರ್ತಿರ್ತದ್ರಿ, ಅವ ಹಿಂಗೆ ಹೋತಿರ್ತಾನ್ರಿ, ನಾ ಓಡ್ಕೋತ ಹೆಂಗೆ ಬರ್ತೈತಲ್ರಿ, ತುಸು ಮಿಸ್ಟೇಕ್ ಆಯ್ತು ಬಾಜ್ಕೊಂಡು ಹೋಗ್ಬಿಡ್ತಾರ.
ಎಬ್ಬಿಸಿ ಎಬ್ಬಿಸಿ ಮ್ಯಾಗಿಟ್ಟು ಹೊಡೆದಿ ಅಂದ್ರೆ ಬರೋಬ್ಬರ್ ಸಿಗ್ತಿದವ.
ಅಳಗಾಡ್ತದ್ರಿ ಇದು, ಜುಮ್ ಹಾಕದ್ ಬೇಕನ್ನಟ್ಟಿಗೆ ಅದು ಹೋಗಿದ್ರವ.
ಅಪ್ಪ ನೀ ಅಳಗ್ಯಾಡ ಗಿಂಬಲ್ ಅಳಗ್ಯಾಡ್ತಿತ್ಲದ, ಗಿಂಬಲ್ ಮ್ಯಾ ಎಬ್ಬಿಸಿ ಮ್ಯಾಗಿಟ್ಟು ಹೊಡೆದಿ ಅಂದ್ರೆ ಹೆಂಗ ಹೊತ್ತಿದವ?
ನಿಮ್ದು ನಂದು ಅಟ್ಟು ಓಡ್ಲಿಲ್ಲ ಬರ್ರಿ
ಏನೇನ ದೇವ್ರ ಗಿಂಬಲ್ ಎದಕ್ ಕೊಟ್ಟ ನಿನಗ?
ಇಟ್ಕೊಳಕ್ರಿ.
ಹಾ ನಿನ್ನ ದಿನ ಹಿಂಗ್ ಮಾಡಿದ್ರ ಮನಿ ಹ್ಯಾಂಗ್ ನಡೆಯೋದು? ಇದು ವಿಚಾರ ಅದಿಲ್ಲ ನಿನಗೆ?
ಸರ ನಿಮ್ನಿಂದೇ ಇದು ಒಂದು ಗಿರಕ್ಕಿ ಹಾಳು ಮಾಡಿರಿ ನೀವು. ಸುಮ್ ಕೂಡ್ರಿ ಸರ.
ಗೋರ್ ಗೋರ್ಮೆಂಟ್ದವ್ರು ನಮಗೆ ಕೊಟ್ರ ಇಂಥ ಬುಲೋಟ.
ಇದು ಬುಲೆಟ್ ಸರ, ಇದ್ರದಿಂದ ಅವ್ನಿಗೆ ಹಿಡಿದ್ರಿ ನೀವು. ನೋಡಿದ್ರಿ ಲೆಟ್ ಚಂದ ಹಿಡಿದ್ರಿ, ನೋಡಿದ್ರಿ ನಾ ಅಲ್ಲಿದಿಂದ ಬಂದವ್ರಿಗೆ ಹಿಡಿದ್ರಿ, ಕಲೆಕ್ಷನ್ ಮಾಡ್ಕೊಂಡ್ರಿ. ಏನ್ರಿ ಸರ್ ಏನ್ ಮಾತಾಡ್ತೀರಿ ಸರ್? ನಡ್ರಿ, ನಾ ಇನ್ನೇನು ಇದನ್ನು ಅಲ್ಲಿಲ್ರಿ, ಏನೋ ಅಲ್ಲಿ ಹೋಗೋ, ನಾನು ಹ್ಯಾಂತೇನು ಒದರಾಡ್ತಾಳ್ರಿ ನಾ.
ಯಾಕೋ ಹ್ಯಾಂತ ಹೋದ್ರಾಡ್ತಾಳ ಅವನು? ನಿಮ್ಮ ಮನೆ ಅಂದಾಗದಿಲ್ಲ ಹ್ಯಾಂತ ಮಾಡ್ತಾಳ, ನಾನು ಮಾಡಲ್ಲ ನೀವಂತ ಮುಕ್ಕೊಂತೀರಿ ಅಂತ ಹೇಳ್ತಿ.
ಏನ್ರಿ ಸರ್ ಎಲ್ಲ ಮಾಡಬೇಕಲ್ರಿ, ಇಲ್ಲಾಂದ್ರೆ ರಾತ್ರಿ ಮಾಡಿ ಇರಲ್ರಿ.
ಹಾ ಮದುವೆ ಆಲಾರ ಚಲೋ ಅದು ಮರ. ನಾನು ನನಗೆ ಬರ ನಿಮ್ದು ಕೇಳೇ ನನಗೆ ಆ ಕಡೆ ಆಲತ್ತದಲ್ಲ.
ಅದೇ ನಿಮ್ಮಂತರಿಗೆ ಅದಕ್ಕೆ ಸಿಗಲ್ಲ. ಅದೇ ರೀ ಸರ್, ಇನ್ನೂ ನಾನು ಅಂತಿಗೆ ಬಂಗಾರ ತರ್ಬೇಕ್ರಿ. ನಾ ಏನಿಲ್ರಿ, ಅದೇ ನಾ ಅದೇ
ಯಾನ್ ಯಾನಂದಿ ಏನಾಗ ಯಾನಂದಿ ಕಿವು ಹಚ್ಚಾರೋ ನಿನ್ನ ಮದುವೆ ಆಲಕ್ ನನಗೆ ಹೆಣ್ಮಕ್ಳು.
ಸರ್ ನಾ ಎಲ್ಲ ಅಂದ್ರಿ ಹಂಗ ನೀವು ಇವನ್ ಹಚ್ಚಿ ನಂಗೆ ಗೊತ್ತದಲ್ರಿ.
ಮತ್ತ ಇರ್ಲಕ್ ನಡಿ ಇನ್ನು.
ಹ್ಮ್ ಅದೇ ಸರ್, ಅಂತ ಸು ಒಂದು ಹತ್ತು ಸಾವಿರ ಕೊಟ್ರಿ ಅಂದ್ರೆ ಬಂಗಾರ ತರ್ಬೇಕಲ್ಲ ಹತ್ತಿದ್ರಿ.
ಟಯರ್ ಹಾಕ್ಲಿಕ್ಕೆ ಐವತ್ತು ರೂಪಾಯಿ ಸಿಕ್ಕಿಲ್ಲ, ಮುಂಜಾಡ್ದು ಒದ್ದಾಡಿದ್ರ ಹತ್ತು ಸಾವಿರ ಹೊತ್ತ ಪಗಾರೇ ಮೂರು ಸಾವಿರ ಅದ ಇಲ್ಲಿ.
ಅದೇ ಕಟ್ ಮಾಡಕ್ಕೊಳತ್ರಿ ಅದೇ.
ಮೊದಲು ನನ್ನ ಮೊಬೈಲ್ ಡಿಸ್ಪ್ಲೇ ಹಾಕ್ಸ್ಕೊಡು ನೀ.
ಇರ್ಲಿ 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 ನಡ್ರಿ ಸರ್, ನಾ ಮತ್ತೆ ಎಲ್ಲಾರ ಏನ್ರ ಮಾಡ್ತೇನೆ ರೀ, ನಡ್ರಿ ನೀವು.
ಇವತ್ತಿಗೆ.
ಯಾವ ಬರೇ ಬರೇ ಒತ್ತು.